ನಮಸ್ಕಾರ ಸ್ನೇಹಿತರ, ಡಿಜಿಟಲ್ ಕುಟುಂಬಕ್ಕೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಒಂದಷ್ಟು ಚಾನೆಲ್ಗಳಲ್ಲಿ ದರ್ಶನ್ ಅವರ ಸುದ್ದಿ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಹೌದು, ದರ್ಶನ್ ಅವರು ಹೈಕೋರ್ಟ್ನ ಸುಪ್ರೀಂ ಕೋರ್ಟ್ನ ಒಂದು ಆದೇಶಗಳನ್ನ ಅವರು ಮೀರಿಲ್ಲ ಅಂದಿದ್ರೆ ಅವರು ಇನ್ನೂ ಕೂಡ ಹೊರಗಡೆನೆ ಇರ್ತಾ ಇದ್ರು ಬೇಲ್ ಮೇಲೆ. ಈಗ ಅವರು ಮಾಡಿದ್ದೇ ತಪ್ಪ? ಹೌದು ಸ್ನೇಹಿತರೆ, ಯಾಕೆಂದ್ರೆ ಅವರು ಈ ಒಂದು ಸುಪ್ರೀಂ ಕೋರ್ಟ್ ಆದೇಶಗಳನ್ನ ಅವರು ಮುರಿದಿದ್ದಾರೆ. ಬೇಲಾಗಿದ್ದ ತಿರುಗ ದಿನನೇ ಅವರು ಸಿನಿಮಾಗಳನ್ನ ಹೋಗಿ ವೀಕ್ಷಿಸಿದ್ರು. ಹಾಗೆ ಚಿಕ್ಕಣ್ಣ ಅವ್ರ ಜೊತೆ ಕೂಡ ಸಿನಿಮಾ ನೋಡಿದ್ರು, dhanvir Gowda ಜೊತೆನೂ ಇದ್ರು. ಹಾಗೆ ಒಂದಷ್ಟು ಆಕ್ಟಿವಿಟೀಸ್ನ ಅವರು ಮಾಡಿದ್ರು. ಹೊರಗೋದ್ಮೇಲೆ ಅವರು ಬೇಲನ್ನ ತೆಗೆದುಕೊಂಡಿದ್ದು ಒಂದೇ ವಿಚಾರಕ್ಕೆ, ಅವರಿಗೆ ಬೆನ್ನು ನೋವಿದೆ, ಅದನ್ನ ಚಿಕಿತ್ಸೆ ನಾನು ಪಡೆದುಕೊಳ್ಬೇಕು ಅಂತ. ಸೊ ಚಿಕಿತ್ಸೆ ಪಡಿತಾ ಪಡಿತಾನೆ ಅವರು ಸಿಕ್ಕಾಪಟ್ಟೆ ಸಿನಿಮಾಗಳಿಗೆ, ಸಿನಿಮಾ ಶೂಟಿಂಗ್ಗಳಿಗೆ ಅಟೆಂಡ್ ಆದ್ರು. ಹಾಗೆ ಎಷ್ಟೊಂದು ಕರೆದತ್ತಲ್ಲಿ ಅವ್ರಿಗೆ ಇಷ್ಟ ಬಂದಿತ್ತಲ್ಲೆಲ್ಲ ಓಡಾಡಿದ್ರು. ಇದೆಲ್ಲ ಕಾನೂನಿನ ವಿರುದ್ಧ ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ಬ ಅಪರಾಧಿ ಬೇಲ್ ಮೇಲೆ ಹೊರಗೆ ಹೋದಾಗ ಅಲ್ಲಿರ್ತಕ್ಕಂಥ ಒಂದಷ್ಟು ರಿಸ್ಟ್ರಿಕ್ಷನ್ ಇರುತ್ತೆ. ಅದನ್ನ ಯಾವುದು ಕೂಡ ಯಾವ ಆರೋಪಿ ಕೂಡ ಯಾರೇ ಆಗಿರ್ಬೋದು ಅದನ್ನ ನಿರ್ಲಕ್ಷ್ಯ ಮಾಡುವಾಗಿಲ್ಲ. ಅದನ್ನ ಅದರದ್ದೇ ರೀತಿಯಾಗಿ ನಾವು ಹೋಗ್ಬೇಕಾಗತ್ತೆ. ಇಲ್ಲಿ ದರ್ಶನ್ ಅವರು ಆ ರೀತಿ ಮಾಡಲಿಲ್ಲ, ಅವ್ರ ಇಚ್ಛೆ ಬಂದಂತೆ ಅವರು ನಡೆದುಕೊಂಡ್ರು ಅನ್ನೋದು ಈಗ ಸುಪ್ರೀಂ ಅವರ ಕಣ್ಣಿಗೆ ಗುರಿಯಾದ್ರು ಅನ್ನೋದು ಈಗಿನ ವಿಚಾರ. ಹೌದು, ಅದಕ್ಕೆ ಸುಪ್ರೀಂ ಕೋರ್ಟ್ ನಿನ್ನೆ ಅವರ ಜಾಮೀನು ಏನಿದೆ ರದ್ದು ಮಾಡಿದ್ರು. ಇವತ್ತು ಅವ್ರಿಗೆ ಆಕ್ಚುಲಿ ಅಟೆಂಡ್ ಆಗಕ್ಕೆ ಹೇಳಿದ್ರು, ಆಕ್ಚುಲಿ ನಮಗೆ ನಮ್ಮ ವಶಕ್ಕೆ ನೀವು ಬರಬೇಕು ಅಂತ ಹೇಳಿದ್ರು. ಆದರೂ ದರ್ಶನ್ ಅವರು ಎಲ್ಲೋ ಹೋಗಿದ್ದೀನಿ, ನಾನು ಎಲ್ಲೋ ರಾಮನಗರ ಇದ್ದೀನಿ, ಅಲ್ಲಿದ್ದೀನಿ ಅಂತ ಕೇಳಿ ಒಂದಷ್ಟು ಫೋನ್ಸ್ ಕಾಲ್ಸ್ ಒಂದ್ಸರಿ ಅವ್ರನ್ನ ಟ್ರ್ಯಾಪ್ ಮಾಡಿ ಏನೇನೋ ಆಗಿದೆ ಈಗ. ಆದರೂ ಕೂಡ ದರ್ಶನ್ ಅವರು ಇನ್ನೂ ಅರೆಸ್ಟ್ ಆಗಿಲ್ಲ, ಇನ್ನೂ ಪೊಲೀಸರ ವಶಕ್ಕೆ ಸಿಕ್ಕಿಲ್ಲ ಅಂತ ಒಂದು ಮಾತು ಈ ಹಿಂದೆ ಇನ್ನು ಸ್ವಲ್ಪ ಹಿಂದೆ ನಡೀತಾ ಇತ್ತು. ಆದ್ರೆ ಈಗ ಸದ್ಯ ದರ್ಶನ್ ಅವರು ಪೊಲೀಸರ ವಶಕ್ಕೆ ಸೇರಿದಾರಂತೆ. ಮಾಗಡಿ ಏನ್ ಕಾಮಾಕ್ಷಿ ಪಾಳ್ಯ ಇದಾರಲ್ಲ, ಆ ಪೊಲೀಸ್ ಅವರೇ ಸೇರಿ ದರ್ಶನ್ ಅವರನ್ನ ಕರೆದುಕೊಂಡು ಹೋಗ್ತಾ ಇದ್ದಾರಂತೆ. ಇನ್ನು ಎಲ್ಲಾ ಒಂದು ಚಿಕಿತ್ಸೆ ಈಗೇನಿದೆ, ಎಲ್ಲಾರ ಒಂದು ಹಾಸ್ಪಿಟಲ್ ಏನೇನು ಅವ್ರಿಗೆ ಟ್ರೀಟ್ಮೆಂಟ್ ಇರುತ್ತೆ ಅದನ್ನೆಲ್ಲದನ್ನ ಚೆಕ್ ಮಾಡಿ ಅವರ ಒಂದು DNA ಪ್ರತಿಯೊಂದನ್ನು ಈಗ ಚೆಕ್ ಮಾಡಿಬಿಟ್ಟು ಅವರನ್ನ ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ಕರ್ಕೊಂಡೋಗಿ ಬಿಡ್ತಾರೆ. ಹೌದು, ಅಲ್ಲಿ ಬಳ್ಳಾರಿ ಸೆಂಟ್ರಲ್ ಜೈಲಲ್ಲಿದೆ, ಅಲ್ಲಿ ಹೋಗಿ ಇವರನ್ನ ಬಿಡ್ತಾರೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟ್ ಸ್ನೇಹಿತರೆ. ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಹಾಗೆ ಇನ್ನಷ್ಟು ವಿಚಾರಗಳನ್ನ ನೀವು ಮುಂದೆ ಹೇಳ್ತಾ ಹೋಗ್ತೀನಿ, ಇಡ್ತಾ ಹೋಗ್ತೀನಿ. ಸಪೋರ್ಟ್.